ಜಿಲ್ಲೆ ಹಾಗೂ ಹೊರ ರಾಜ್ಯದಲ್ಲಿ ಒಳ್ಳೆಯ ಬೇಡಿಕೆ ಇರುವ ಕಾರವಾರ ಕಡವಾಡದ ತರಕಾರಿ ಬೆಳೆಸಿದ ರೈತರಿಗೆ ಗ್ರಹಣ ಬಡಿದಂತಾಗಿದೆ. ಕಳೆದ ವರ್ಷ ಕೋವಿಡ್-19 ಕಾರಣ ಲಾಕ್ಡೌನ್ನಿಂದ ಮಾರುಕಟ್ಟೆ ಇಲ್ಲದೆ ಪರಿತಪಿಸಿದ್ದ ರೈತರಿಗೆ ಈ ವರ್ಷ ಎಡಬಿಡದೆ ಬೀಳುತ್ತಿರುವ ಮಳೆಯಿಂದಾಗಿ ಬೆಳೆದು ಕೈಗೆ ಬರುವ ಹೊತ್ತಿನಲ್ಲೇ ತರಕಾರಿಗಳು ಹಾಳಾಗುವುದನ್ನ ನೋಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರತಿ ವರ್ಷ ಮಳೆಗಾಲ ಪ್ರಾರಂಭವಾದ ತಕ್ಷಣ ಕಡವಾಡ, ಮುಂದ್ರಾಳಿ ಹಾಗೂ ಅಕ್ಕಪಕ್ಕದ ಭಾಗದಲ್ಲಿ ಸಾವಯವ ಗೊಬ್ಬರ ಬಳಸಿ ಹೀರೆಕಾಯಿ, ಸೌತೆಕಾಯಿ, ಹಾಗಲಕಾಯಿ, ಪಡವಲಕಾಯಿ, ಬೆಂಡೆಕಾಯಿ ಮುಂತಾದ ತರಕಾರಿಗಳನ್ನು ಬೆಳೆಸಲಾಗುತ್ತದೆ. ಸರಿಸುಮಾರು ಶ್ರಾವಣ ತಿಂಗಳು ಹಾಗೂ ಗಣೇಶ ಚತುರ್ಥಿ ಹಬ್ಬದ ಸಮಯದಲ್ಲಿ ಈ ತರಕಾರಿ ಮಾರುಕಟ್ಟೆಯಲ್ಲಿ ಲಭ್ಯವಾಗುವುದರಿಂದ ಗ್ರಾಹಕರಿಂದ ಒಳ್ಳೆಯ ಬೇಡಿಕೆಯೂ ಇರುತ್ತದೆ. ಆದರೆ ಈ ವರ್ಷ ಹವಾಮಾನ ವೈಪರೀತ್ಯ ಹಾಗೂ ಧಾರಾಕಾರ ಮಳೆಯಿಂದಾಗಿ ತರಕಾರಿ ಬೆಳೆಸಿದ ರೈತರು ತುಂಬಾ ನಷ್ಟವನ್ನ ಅನುಭವಿಸುವಂತಾಗಿದೆ. ಈ ಭಾಗದ ರೈತರು ತಮ್ಮ ತುಂಡು ಭೂಮಿಯಲ್ಲಿ ವರ್ಷಕ್ಕೊಮ್ಮೆ ತರಕಾರಿ ಬೆಳೆಸಿ ಆರ್ಥಿಕ ಲಾಭವನ್ನ ಪಡೆಯುತ್ತಿದ್ರು. ಆದರೆ ಕಳೆದ ಸತತ 2 ವರ್ಷಗಳಿಂದ ರೈತರು ಲಾಭ ಗಳಿಸೋದಿರಲಿ, ಆರ್ಥಿಕವಾಗಿ ಹೆಚ್ಚಿನ ನಷ್ಟವನ್ನೇ ಅನುಭವಿಸುವಂತಾಗಿದೆ. ಪ್ರತಿ ವರ್ಷ ಮೊದಲು 1.5 ತಿಂಗಳು ಶ್ರಮ, ತದನಂತರ ಬೆಳೆದ ತರಕಾರಿ ಕೈಗೆ ಸಿಗೋದ್ರಿಂದ ಸುಮಾರು 1.5 ತಿಂಗಳು ಲಾಭ ಎಂಬಂತೆ ಕಡವಾಡದ ತರಕಾರಿ ರೈತರ ಬಾಳಿನ ಅವಿಭಾಜ್ಯ ಅಂಗವಾಗಿ ಮಾರ್ಪಟ್ಟಿದೆ. ಆದರೆ ಈ ವರ್ಷ ಜೂನ್ ತಿಂಗಳಲ್ಲಿ ಮೃಗ ನಕ್ಷತ್ರದಿಂದ ಮುಂಗಾರು ಮಳೆ ಪ್ರಾರಂಭವಾಗಿ 2 ತಿಂಗಳು ಸಮೀಪಿಸುತ್ತಾ ಬಂದರೂ ತರಕಾರಿ ಕೈಗೆಟುಕುತ್ತಿಲ್ಲ. ಕಾರಣ 10ರಿಂದ 15 ದಿನಗಳಿಂದ ಬೀಳುವ ಅವಿರತ ಮಳೆಯಿಂದಾಗಿ ಗಿಡ ಬಳ್ಳಿಗೆ ಬರುವ ಹೂ ಹಾಳಾಗುವುದಲ್ಲದೆ ಬೆಳೆದು ನಿಂತ ತರಕಾರಿ ಸಹ ಹಾಳಾಗಲಾರಂಭಿಸಿದೆ. ಇದರಿಂದ ಕಳೆದ ವರ್ಷದಂತೆ ಈ ವರ್ಷದಲ್ಲಿ ತರಕಾರಿ ಬೆಳೆಸಿದ ರೈತರು ಭಾರಿ ಮಳೆಗೆ ಕಣ್ಣೀರು ಹಾಕುವಂತಾಗಿದೆ. ಕಡವಾಡ ಭಾಗದಲ್ಲಿ ಬೆಳೆಸಲಾಗುವ ಸಾವಯವ ತರಕಾರಿಗೆ ಪ್ರತಿ ವರ್ಷ ಬೆಳೆಸಲು ಸಮಸ್ಯೆ ಹೆಚ್ಚು, ಲಾಭ ಕಡಿಮೆಯಾಗಲಾರಂಭಿಸಿದೆ. ಮೊದಲೇ ತುಂಡು ಭೂಮಿ, ಅದು ಸಹ ಸ್ವಂತದ್ದಲ್ಲ. ಬೇಲಿ ಸಮಸ್ಯೆಯಿಂದ ತರಕಾರಿ ಬೆಳೆಸಲು ಸಾವಿರ ಸಾವಿರ ರೂಪಾಯಿ ಖರ್ಚು ಮಾಡಬೇಕು. ಅದರಲ್ಲೂ ದನಕರುಗಳನ್ನ ಕೊಟ್ಟಿಗೆಯಲ್ಲಿ ಕಟ್ಟಿಹಾಕುವ ಸಂಸ್ಕೃತಿ ಮರೆಯಲಾರಂಭಿಸಿರೋದ್ರಿಂದ ರೈತರಿಗೆ ಸಗಣಿ ಗೊಬ್ಬರ ಲಭ್ಯವಾಗ್ತಿಲ್ಲ. ಸಿಕ್ಕರೂ 40ರಿಂದ 50 ರೂಪಾಯಿ ಒಂದು ಬುಟ್ಟಿಯಂತೆ ಸಗಣಿ ಗೊಬ್ಬರ ಖರೀದಿಸಬೇಕು. ಇದೆಲ್ಲ ಹೆಚ್ಚಿನ ಹೊರೆ ಹೊತ್ತರೂ ತರಕಾರಿ ಮಾರುಕಟ್ಟೆಗೆ ಬರುವಷ್ಟರಲ್ಲಿ ಅನೇಕ ತಾಪತ್ರಯಗಳನ್ನ ಎದುರಿಸಬೇಕಾಗುತ್ತದೆ. ಈ ಕುರಿತು ಮಾತನಾಡಿದ ಕಡವಾಡ್ ತರಕಾರಿ ಬೆಳೆಗಾರ ಪ್ರಭಾಕರ್ ಟಿ ಗುನ್ಗಿ, ಈ ವರ್ಷ ತರಕಾರಿ ಬೆಳೆಸಿದ ನಮಗೆ ಮಾಡಿದ್ದ ಶ್ರಮವೂ ಹೋಯ್ತು, ಹಾಕಿದ್ದ ಬಂಡವಾಳವೂ ಹೋಯ್ತು ಎನ್ನುವಂತಾಗಿದೆ. ಮೊದಲೇ ನಾವು ತರಕಾರಿ ಬೆಳೆಸೋದು ತುಂಡು ಭೂಮಿಯಲ್ಲಿ, ಅದು ಸಹ ಸ್ವಂತದ್ದಲ್ಲ. ಬಾಡಿಗೆ ಮೇಲೆ ಭೂಮಾಲೀಕರಿಂದ ಪಡೆದು ತರಕಾರಿ ಬೆಳೆಸುತ್ತೇವೆ. ಇದರಿಂದಾಗಿ ಸರ್ಕಾರದ ಯಾವುದೇ ಸೌಲಭ್ಯವಾಗಲಿ, ನಷ್ಟವಾದ್ರೆ ಪರಿಹಾರವಾಗಲಿ ಸಿಗೋದಿಲ್ಲ ಎನ್ನುತ್ತಾರೆ.
ಈ ವರ್ಷ ಮಳೆಯಿಂದ ನಮಗೆ ತುಂಬ ಹಾನಿ ಆಗ್ತಾ ಇದೆ ಈ ತರಕಾರಿಯಿಂದ. ಮತ್ತು ಈ ಭೂಮಿ ನಮ್ಮ ಸ್ವಂತ ಭೂಮಿ ಅಲ್ಲ, ಬೇರೆ ಭೂಮಿಯಿಂದ ನಾವು ಬೆಳೆ ತಗೊಳ್ತಾ ಇದ್ದೇವೆ. ಆದರೆ ಈ ವರ್ಷ ಮಳೆಯಿಂದ ತುಂಬ ಹಾನಿ, ಒಂದು ಯಾವುದು ಬೆಳೆ ಇಲ್ಲ, ಬೆಳೆ ಭಾಳ ಕಡಿಮೆ, ಮಳೆಯಿಂದ ಎಲ್ಲ ಹಾಳಾಗ್ತಾ ಇದೆ. ಇದು ನಮ್ಮದು ಮೊದಲಿಂದ ನಮ್ಮ ಸ್ವಂತ ಭೂಮಿ ಅಲ್ಲ, ಇದು ಬೇರೆ ಭೂಮಿ ಬಾಡಿಗೆ ಮಾಡ್ತಾ ಇದ್ದೇವೆ ನಾವು. ನಮ್ಗೆ ಸರ್ಕಾರದಿಂದ ಯಾವುದೇ ಸವಲತ್ತು ಇಲ್ಲ. ನಮ್ಮ ಸ್ವಂತ ಭೂಮಿ ಇದ್ದರೆ ಸರ್ಕಾರದಿಂದ ಸ್ವಲ್ಪ ಸವಲತ್ತು ಸಿಗ್ತಿದ್ದವು, ಬೇರೆ ಭೂಮಿಯಿಂದ ತಗೊಳ್ತಾ ಇದ್ದೇವಲ್ಲ ಬೆಳೆ, ಅದಕ್ಕಾಗಿ ನಮಗೆ ಯಾವುದೂ ಸವಲತ್ತೇ ಇಲ್ಲ ಸರ್.